ನಮಸ್ತೆ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಅವರವರ ಅಮರ ವಾಣಿ ಪುಸ್ತಕವನ್ನು ನೋಡ್ತಾ ಇದ್ವಿ, ಓದ್ತಾ ಇದ್ವಿ. ಋಷಿಗಳು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಇದ್ದೀವಿ. ಋಷಿಗಳ ಕೆಲಸ ಏನು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊತಾ ಹೋಗೋಣ. ಆಮೇಲೆ ಸಪ್ತ ಋಷಿಗಳು ಯಾರ್ಯಾರು, ಅವರಿಂದ ನಮಗೆ ಏನೇನು ಉಪಯೋಗ ಆಗುತ್ತೆ ಎಲ್ಲದನ್ನು ತಿಳ್ಕೊಳ್ಳೋಣ. ಇದು ಅಮರರವರು ನಮಗೆ ಹೇಳಿರುವಂತಹ ಮಾತಾಗಿದೆ. ನಾವೆಲ್ಲ ಅರ್ಥ ಮಾಡ್ಕೋತಾ ಹೋದರೆ ಆಯಿತು. ಋಷಿಗಳ ಪ್ರಮುಖ ಕರ್ತವ್ಯವೆಂದರೆ ಜ್ಞಾನ ಪ್ರಸಾರವನ್ನು ಮಾಡುವುದು, ಜ್ಞಾನವನ್ನು ಹಂಚೋದು. ಅಂದರೆ ಆಧ್ಯಾತ್ಮಿಕ ಭಾವನೆಗಳನ್ನು ಜನರಲ್ಲಿ ಬೆಳೆಸೋದು, ಅವರ ನೈತಿಕ ಸತ್ವವನ್ನು ವೃದ್ಧಿಗೊಳಿಸುವುದು. ನಮ್ಮ ನೈತಿಕ ಶಕ್ತಿ, ನಮ್ಮ ಮೂಲ ಶಕ್ತಿ, ನಮ್ಮ ಮೂಲ ಗುಣಗಳನ್ನು, ನಮ್ಮ ಮೂಲ ತಾಕತ್ತನ್ನು ಬೆಳೆಸುವಂಥವರು ಋಷಿಗಳು. ಇದನ್ನು ಮನುಷ್ಯನು ಭೂಮಿಗೆ ಬಂದ ಕಾಲದಿಂದಲೂ ಅವರುಗಳು ತಪ್ಪದೆ ನಡೆಸಿಕೊಂಡು ಬಂದಿದ್ದಾರೆ. ಆಯಾ ಕಾಲಕ್ಕೆ ಆಯಾ ಸ್ಥಳಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ವಿನಿಯೋಗ ಆಗೋ ರೀತಿಯಲ್ಲಿ, ಅದಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಅವರು ವಿವಿಧ ಮಾರ್ಗಗಳಲ್ಲಿ ಅಲ್ಲಿನ ಅವಶ್ಯಕತೆಗಳನ್ನು ತಿಳ್ಕೊಂಡು ಆ ಜನರ ಜೀವನ ಶೈಲಿ ಹೇಗಿದೆ, ಅವರ ಜ್ಞಾನ ಪರಿಜ್ಞಾನ ಹೇಗಿದೆ, ಅದನ್ನೆಲ್ಲ ತಿಳ್ಕೊಂಡು ಅವ್ರಿಗೆ ಏನು ಬೇಕೋ ಅದನ್ನು ಕೊಡ್ತಾ ಬಂದಿದ್ದಾರೆ. ಜನರ ನೈತಿಕ ಸತ್ವವನ್ನು ಬೆಳೆಸಲು ಕಾರ್ಯಶೀಲರಾಗಿರುತ್ತಾರೆ ಋಷಿಗಳು. ಧರ್ಮಾಚರಣೆಯ ತತ್ವಕ್ಕೆ ಕಟ್ಟುಬಿದ್ದು ಕೆಲವು ಸಲ ಅವರು ಸಂಕಷ್ಟಗಳನ್ನು ಅನುಭವಿಸಿದ್ದಾರೆ. ಆದರೆ ಅವರು ಯಾವ ಹಿನ್ನಡೆಗೂ ಭಯಗೊಂಡವರಲ್ಲ. ಆದ್ದರಿಂದ ನಿರಂತರ ಮಾನವತೆಗೆ ಧರ್ಮಬದ್ಧವಾದ ಜೀವನವನ್ನು ನಡೆಸಿ ಅವರು ತತ್ವ ಮೂಲವಾದ ಪರಬ್ರಹ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸತತ ಪ್ರಯತ್ನ ಮಾಡಬೇಕೆಂದು ಉಪದೇಶಿಸುತ್ತಾರೆ. ಋಷಿಗಳು ಜನ್ಮ ಎತ್ತಿ ಭೂಮಿ ಮೇಲೆ ಸಾಕಷ್ಟು ಕಷ್ಟಗಳನ್ನು ಪಡ್ತಾರೆ. ಧರ್ಮ ಅನ್ನೋ ಇದರಲ್ಲಿ ಸಿಕ್ಕಾಕ್ಕೊಂಡು ಒದ್ದಾಡ್ತಾರೆ. ನಾವು ಸುಮಾರು ಜನನ ನೋಡ್ಬೋದು. ನಾನು ಎಕ್ಸಾಂಪಲ್ಗೆ ಶಿರಡಿ ಸಾಯಿಬಾಬಾರವರನ್ನು ಹೇಳ್ತೀನಿ. ಅವರು ಅಷ್ಟೇ ಸಕ್ಕ ಸಾಕಷ್ಟು ಕಷ್ಟಪಟ್ಟರು ಅಲ್ವಾ, ನಿಮಗೆಲ್ಲ ಗೊತ್ತಿದೆ ಅವ್ರ ಬಗ್ಗೆ. ಅವರು ಸಹ ಜನನ ಮರಣಗಳ ಚಕ್ರಕ್ಕೆ ಸಿಕ್ಕಿ ಚತುರ್ಯುಗಗಳಲ್ಲಿಯೂ ಜನ್ಮ ಮತ್ತು ಮರಣವನ್ನು ಅನುಭವಿಸಿದ್ದಾರೆ.
ಆದರೆ ಸದಾಚಾರ ಶುದ್ಧತೆಯಿಂದ ಉಳಿದವರಿಗೆ ಮೇಲ್ಪಂಕ್ತಿಯಾಗಿರಲು ನಿಶ್ಚಯಿಸಿದ್ದಾರೆ. ಅವರು ಎಲ್ಲದರಲ್ಲೂ ಕೆಲವರು ಅವಧೂತರು ಅಂತ ಕರಿತೀವಿ, ಸಾಧುಗಳು, ಸಂತರು, ಈ ನಾವು ಶಿರಡಿ ಸಾಯಿಬಾಬಾ ಅವರು ಮತ್ತು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು, ಇವರೆಲ್ಲನೂ ಉಳಿದವರಿಗಿಂತನೂ ಮೇಲ್ಪಂಕ್ತಿಯಲ್ಲಿ ಇರ್ತಾರೆ, ನಿಶ್ಚಯಿಸಿರ್ತಾರೆ, ಹುಟ್ಟಿರ್ತಾರೆ. ಪ್ರಾರಂಭದ ಯುಗಗಳಲ್ಲಿ ಅವರು ಅರಣ್ಯಗಳಲ್ಲಿ ವಾಸಿಸುತ್ತಾ ಅತ್ಯಂತ ಸರಳ ಹಾಗೂ ಗೌರವದ ಜೀವನವನ್ನು ನಡೆಸುತ್ತಾ ವೇದಗಳ ಅಧ್ಯಯನ ಮಾಡುತ್ತಾ ಲೋಕ ಹಿತ ಚಿಂತಕರಾಗಿ ಜೀವನವನ್ನು ಸವಿಸಿದ್ದಾರೆ. ಈ ಥರನೂ ಬದುಕಿದ್ದಾರೆ ಅವರು ಅಂತ ಹೇಳ್ತಾ ಇದ್ದಾರೆ. ಋಷಿಗಳೇನು ಫಸ್ಟ್ ಟೈಮ್ ಹುಟ್ಟಿಲ್ಲ ಭೂಮಿ ಮೇಲೆ, ತಲತಲಾಂತರದಿಂದ ಸುಮಾರು ಸರ್ತಿ ಸುಮಾರು ದೇಹಗಳಾಗಿ ಹುಟ್ಟಿದ್ದಾರೆ ಅಂತ ತಿಳಿಸ್ತಾರೆ. ಪ್ರಾಪಂಚಿಕ ಲಾಭದ ಚಿಂತನೆ ಅವರಿಗೆ ಸಲ್ಲದು. ನಿಷ್ಕಾಮರಾಗಿ ತಮ್ಮ ಸಮಸ್ತ ಕಾರ್ಯದಲ್ಲಿಯೂ ಲೋಕಕ್ಕೆ ಆದರ್ಶರೆನಿಸಿದ್ದಾರೆ. ಶ್ರೀಮಂತರು, ರಾಜ ಮಹಾರಾಜರು ಸಹ ಅವರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ. ತಮಗೆ ಪ್ರಿಯವಾದ ಯಜ್ಞ ಯಾಗಕ್ಕೆ ಅವರ ಮಾರ್ಗದರ್ಶನ ಪಡೆದಿದ್ದಾರೆ. ಮಹಾರಾಜರುಗಳು ಇವರ ಮಾರ್ಗದರ್ಶನವನ್ನು ಪಡ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ರು. ಸಮರವಾಗಿರಲಿ, ಯುದ್ಧ ಆಗಿರಲಿ, ಶಾಂತಿಯಾಗಿರಲಿ, ಮಾನವರು ತಮ್ಮ ಗುರಿಯಾದ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಯತ್ನಿಸಲು ದಾರಿ ತೋರಿಸಿದ್ದಾರೆ ಋಷಿಗಳು. ತಮ್ಮ ಬೋಧೆಗಳ ಮೂಲಕವೂ ಸದಾಚ ಸದಾಚಾರಣೆಗಳ ಮೂಲಕವೂ ಮಾನವರಿಗೆ ಆದರ್ಶ ಪ್ರಾಯ ಪ್ರಾಯರಾಗಿದ್ದಾರೆ. ತಮ್ಮಂತೆಯೇ ಸಮಸ್ತ ಜನತೆ ಸತ್ಯ ಧರ್ಮ ಪರರಾಗಿ ಸುಖ ದುಃಖಗಳನ್ನು ಸಮದೃಷ್ಟಿಯಲ್ಲಿ ಸ್ವೀಕರಿಸಲು, ಆದರ್ಶ ಜೀವನ ನಡೆಸಲು ಸಾಧ್ಯವಾಗುವಂತೆ ಶ್ರಮಿಸುತ್ತಾರೆ ಋಷಿಗಳು. ಅದನ್ನು ಮುಂದೂಡ್ತಾ ಬಂದಿರೋದು ಮಹಾ ಋಷಿಗಳ, ಸಪ್ತ ಋಷಿಗಳ ಕೃಪೆಯಿಂದ. ಅವರ ಯಾಗಗಳು, ಹೋಮಗಳು ಸೂರ್ಯಲೋಕದಲ್ಲಿ ನಡೀತಾ ಇರುವಂಥ ಶುಭ ಕಾರ್ಯಗಳಿಂದ ಇದು ಮುಂದೆ ಹೋಗ್ತಿದೆ ಅಂತ ತಿಳಿಸಿದ್ದಾರೆ ತಿಳಿಸ್ತಾರೆ ಕೆಲವರು ಗುರುಗಳು. ಅವರು ಅನವರತ ಪ್ರಪಂಚದ ರಕ್ಷಣೆಯನ್ನೇ ಗಮನದಲ್ಲಿಟ್ಟುಕೊಂಡು ಅದನ್ನು ಸಾಧಿಸುವ ದಿಕ್ಕಿನಲ್ಲಿಯೂ ಯಾವುದೇ ಅನಾಹುತ ಪ್ರಬಲಗೊಳ್ಳದಂತೆಯೂ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಹೊತ್ತಿರುತ್ತಾರೆ. ಆ ಇದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಆ ಕಾರ್ಯರೂಪನೂ ಕೂಡ ಯಾರಿಗೂ ಏನೂ ಹಿಂಸೆ ಆಗಬಾರ್ದಲ್ವ, ಆ ರೀತಿ ಜವಾಬ್ದಾರಿಯನ್ನು ಹೊತ್ತಿರ್ತಾರೆ. ಈ ಬೃಹತ್ ಕಾರ್ಯದಲ್ಲಿ ಒಳ್ಳೆಯ ಅನುಭವದಿಂದ ಪಳಗಿದ್ದು ಅದಕ್ಕಾಗಿಯೇ ಆರಿಸಲ್ಪಟ್ಟ ಕೆಲಸಗಾರರು ಸೇರಿರುತ್ತಾರೆ. ಅದರಲ್ಲಿ ಎಕ್ಸ್ಪರ್ಟ್ ಆಗಿರೋರು ಮಾತ್ರ ಅಂಥ ಕೆಲಸಕ್ಕೆ ಸೇರಿಸ್ಕೋತಾರೆ. ಅವರ ಸಂಖ್ಯೆ ಋಷಿ ಕಾರ್ಯಕರ್ತರ ಸಂಖ್ಯೆ ಎಲ್ಲ ತಿಳಿದಿರುವಂಥ ಸಂಖ್ಯೆ ಲಕ್ಷದ ನಲವತ್ತ ನಾಲ್ಕು ಸಾವಿರ ಜನ. ನೀವು ನಮ್ಮ ಮಹಾನ್ ಗುರುಗಳಾದ ಸುಭಾಷ್ ಪತ್ರೀಜಿಯವರ ಪುಸ್ತಕದಲ್ಲೂ ಓದಿರ್ತೀರ, ಋಷಿ ಕಾರ್ಯಕರ್ತರು ಲಕ್ಷದ ನಲವತ್ನಾಲ್ಕು ಸಾವಿರ ಜನ ಇದ್ದಾರೆ ಅಂತ. ಇಲ್ಲಿ ಅಮರ ಮಹರ್ಷಿಗಳು ಕೂಡ ಮತ್ತು ಕೃಷ್ಣಾನಂದ ಗುರೂಜಿಯವರ ಬುಕ್ಕಲ್ಲೂ ಕೂಡ ಅವರು ತಿಳಿಸಿರೋದು ಲಕ್ಷದ ನಲವತ್ನಾಲ್ಕು ಸಾವಿರ ಜನ ಋಷಿ ಕಾರ್ಯಕರ್ತರು ಭೂಮಿಗೋಸ್ಕರ ಕೆಲಸ ಮಾಡ್ತಿದ್ದಾರೆ ಅಂತ. ಕೆಲಸಗಾರರನ್ನ ಸೂಕ್ಷ್ಮ ಶರೀರ ರೂಪಗಳಲ್ಲಿ ತಾರಾಪುಂಜ ಮಾರ್ಗದಲ್ಲಿ ಹಿಮ. ಹಾಗೆ ನಾವು ಸಪ್ತ ಋಷಿಗಳು ಅಥವಾ ಏಳು ಜನ ಮಾರ್ಗದರ್ಶಿಗಳ ಬಗ್ಗೆ ತಿಳ್ಕೊತಾ ಹೋಗ್ತೀವಿ. ಆದರ್ಶ ಮಾರ್ಗದರ್ಶಿಗಳಾಗಿರ್ತಾರೆ ಈ ಏಳು ಜನ ಸಪ್ತ ಋಷಿಗಳು ಅಂತ ನಮ್ಮ ಮಹಾಗುರುಗಳು ಅಮರರವರು ತಿಳಿಸ್ತಾರೆ. ಭೃಗು, ಅಂಗಿರಸ, ಅತ್ರಿ, ವಸಿಷ್ಠ, ಪುಲಸ್ತ್ಯ, ಪುಲಹ ಮತ್ತು ಕ್ರತು ಇವರನ್ನು ಸಪ್ತ ಋಷಿಗಳೆಂದು ಮಾನ್ಯ ಮಾಡಲಾಗಿದೆ, ಮಾಡಿದ್ದಾರೆ ಈಗಿನ ಜನ್ರೇಷನ್ಗೆ. ಇವರಿಗಿಂತ ಇನ್ನೂ ಹೆಚ್ಚು ಪಾತ್ರ ವಹಿಸುವ ಇನ್ನೊಂದು ಋಷಿ ವೃಂದವಿದೆ. ಇವ್ರ ಜೊತೆಗೆ ಏಳು ಏಳು ಇವರು ಏಳು ಜನ, ಇವ್ರ ಜೊತೆಗೆ ಇನ್ನೊಂದಷ್ಟು ಜನ ಭೂಮಿಗೋಸ್ಕರ ಕೆಲಸ ಮಾಡೋರು ಇದ್ದಾರೆ. ಅವರ ಹೆಸರುಗಳು ಹೀಗಿದೆ: ಅತ್ರಿ, ವಿಶ್ವಾಮಿತ್ರ, ವಸಿಷ್ಠ, ಭೃಗು, ಮಾಂಡವ್ಯ, ಮಾರ್ಕಂಡೇಯ, ಅಗಸ್ತ್ಯ ಮಹರ್ಷಿಗಳು. ಈ ಎರಡರಲ್ಲಿಯೂ ಇರುವ ಸಾಮಾನ್ಯ ಹೆಸರುಗಳು ಅಂದರೆ ಅತ್ರಿ, ವಸಿಷ್ಠ, ಭೃಗು ಮಹರ್ಷಿಗಳು. ನೀವು ಸ ಇದು ನಮ್ಮ ಮಹಾನ್ ಗುರುಗಳಾದ ಸುಭಾಷ್ ಪತ್ರೀಜಿಯವರ ನಮ್ಮ ಪರಬ್ರಹ್ಮ ಲೋಕದಿಂದ ಮನುಷ್ಯ ಭೂಮಿಗೆ ಹೇಗೆ ಬಂದ ಅಂತ ತಿಳ್ಕೊಳ್ಳೋದ್ರಲ್ಲಿ ಮಹಾನ್ ಗುರುಗಳಾದ ಸುಭಾಷ್ ಪತ್ರೀಜಿಯವ್ರಿಗೆ ಅತ್ರಿ ಮಹರ್ಷಿಗಳೂ ಭೃಗು ಮಹರ್ಷಿಗಳು ಹೆಲ್ಪ್ ಮಾಡ್ತಾರೆ. ನೀವು ಅವ್ರ ಬುಕ್ಕಲ್ಲಿ ನೋಡ್ಬೋದು, ತೆಲುಗು ಬುಕ್ಕಲ್ಲಿ. ಮತ್ತು ನಮ್ಮ ಇವ್ರಿಗೆ ಅಮರ ಗುರೂಜಿ ಅವ್ರಿಗೆ ಬ್ರು ಇವರು ವಸಿಷ್ಠ ಮಹರ್ಷಿಗಳಾಗ್ಬೋದು, ಮತ್ತು ಇವರು ವಿಶ್ವಾಮಿತ್ರ ಮಹರ್ಷಿಗಳಾಗ್ಬೋದು, ಇವರುಗಳು ಪರಬ್ರಹ್ಮ ಲೋಕದಿಂದ ಭೂಮಿಗೆ ಮನುಷ್ಯ ಹೇಗೆ ಬಂದ ಅನ್ನೋದು ತಿಳಿಸಿದ್ದಾರೆ. ಇವರಿಬ್ಬರೂ ಹೆಚ್ಚು ಕಡಿಮೆ ಇದೇ ಮಹರ್ಷಿಗಳಿಂದ ವಿಷಯ ಅಂತ ತಿಳ್ಕೊಂಡಿದ್ದಾರೆ. ಒಂದು ಸ್ವಲ್ಪ ವ್ಯತ್ಯಾಸಗಳು ಏನು ಕಾಣಿಸುತ್ತೆ ಪುಸ್ತಕಗಳಲ್ಲಿ ಅಂತಂದರೆ, ಇವಾಗ ಒಬ್ಬೊಬ್ಬರು ಕಣ್ಣಿಗೆ ಒಂದೊಂದು ಸರ್ತಿ ಒಂದೊಂದು ಥರ ಕಾಣಿಸಿರುತ್ತೆ ಅಂತ ಅನಿಸುತ್ತೆ. ಇವಾಗ ಅರ್ಥ ಆಗಿರೋದು ಅಷ್ಟೇ, ಒಬ್ಬೊಬ್ಬರಿಗೆ ಒಂದು ರೀತಿಯಾಗಿ ಅರ್ಥ ಆಗಿರ್ಬೋದು ಅಂತ ಅನಿಸುತ್ತೆ. ಅಂದರೆ ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟು ಎರಡು ಒಂದೇ ಇದೆ, ನೀವು ಗಮನಿಸಬಹುದು. ಈ ಏಳು ಋಷಿಗಳು ಮಾನವನ ಜನ್ಮದಿಂದ ಹಿಡಿದು ಅವನು ಪುನಃ ತನ್ನ ಮೂಲ ಸ್ಥಾನವಾದ ಪ ಬ್ರಹ್ಮಲೋಕವನ್ನು ಸೇರುವ ಪರ್ಯಂತ ನಡೆಸಬೇಕಾದ ಒಂದು ಸಂಕೀರ್ಣ ಬದುಕಿನಲ್ಲಿ ಬಹು ಮುಖ್ಯವಾದ ಪಾತ್ರವನ್ನು ವಹಿಸುತ್ತಾರೆ. ಮಾನವರ ಆತ್ಮಗಳ ಪ್ರಾರಂಭಿಕ ನಾನಾ ಲೋಕಗಳ ಆಕಾಶ ಮಾರ್ಗ ಪ್ರಯಾಣದ ಸಮಯದಲ್ಲಿ ಅವರು ಜೊತೆಯಲ್ಲಿದ್ದು ಮಾರ್ಗದರ್ಶನ ಮಾಡುತ್ತಾರೆ. ಆದರೆ ಭೂಲೋಕವನ್ನು ಸೇರಿದ ಮೇಲೆ ಆತ್ಮಗಳು ಋಷಿಗಳ ಸಂಪರ್ಕವನ್ನು ಕಳೆದುಕೊಳ್ಳುತ್ತವೆ. ಹೀಗಿದ್ದರೂ ಸಹ ಈ ಋಷಿಗಳು ಮಾನವ ಆತ್ಮಗಳು ಜನ್ಮ ಮರಣ ಚಕ್ರಕ್ಕೆ ಸಿಲುಕಿ ಸಿಕ್ಕಿ ಪರಿತಪಿಸುತ್ತಿರುವಾಗ ಅವನ್ನು ಹಿಂಬಾಲಿಸುತ್ತಾರೆ ಮತ್ತು ಅಂತಿಮವಾಗಿ ಈ ವ್ಯಕ್ತಿಗತ ಜೀವಾತ್ಮಗಳು ಪರಮಾತ್ಮನನ್ನು ಸೇರಲು ಸಹಾಯ ಹಸ್ತ ನೀಡುತ್ತಾರೆ. ಇದೊಂದು ಬೃಹದ ಬೃಹತ್ತಾದ ಜವಾಬ್ದಾರಿಯ ಹಾಗೂ ಕ್ಲಿಷ್ಟವಾದ ಕಾರ್ಯವಾಗಿರುತ್ತೆ. ಏಕೆಂದರೆ ಆತ್ಮಗಳು ಒಂದು ಸಲ ಭೂಲೋಕ ಸೇರಿದವೆಂದರೆ ತಮ್ಮ ಶತಕೋಟಿ ವರ್ಷಗಳ ಭೂಲೋಕ ಜೀವಿತದ ಅವಧಿಯಲ್ಲಿ ಅವು ನಾನಾ ವಿಧದ ಮನಸ್ಸಿನ ಅಭಿವ್ಯಕ್ತಿಗಳಲ್ಲಿ ತೊಡಗಿಬಿಡುತ್ತವೆ. ಅಂದರೆ ಒಂದೊಂದು ಸರ್ತಿ ನಾವು ಹುಟ್ಟು ಬಂದಾಗ್ಲೂ ಒಂದೊಂದು ಹೊಟ್ಟೆಯಲ್ಲಿ ಹುಟ್ಟು ಬರ್ತೀವಿ. ಆ ಪರಿಸರದಲ್ಲಿ ಆ ಜನಗಳ ಸುತ್ತ ನಾವು ಯಾವ ರೀತಿ ಜನಗಳ ಸುತ್ತ ಇರ್ತೀವಿ, ನಮ್ಮ ಪರಿಸರ ಹೇಗಿರುತ್ತೆ, ನಮ್ಮ ಮನಸ್ಥಿತಿ ಹಾಗೆ ಇರುತ್ತೆ. ನಾವೇನು ಕಲ್ತಿದ್ದೀವಿ ಅದನ್ನೇ ಮಾಡ್ತಾ ಹೋಗ್ತೀವಿ, ಅದೇ ಸರಿ ಅನ್ಕೋತೀವಿ. ಆಗ ನಮ್ಮ ಮನೋಮಯ ಕೋಶದಲ್ಲಿ ಅದೆಲ್ಲನೂ ಕೆಟ್ಟದೇನನ್ನ ಇದ್ದರೆ ಅದೆಲ್ಲ ಅಲ್ಲಿ ಕಲೆಕ್ಟಾಗಿ ಒಂದು ದೊಡ್ಡ ದಪ್ಪ ಪರದೆ ಥರ ಆಗಿರುತ್ತೆ. ಹಾಗಾಗಿ ಮನಸ್ಸು ಅಷ್ಟು ತೆಳುವಾಗಿ ಮೊದಲು ನಾವು ಹುಟ್ಟು ಬಂದಾಗ ಇತ್ತಲ್ಲ ಪರದೆ, ಅದು ತೆಳ್ಳಗಿತ್ತು ಮನ ಮನೋಮಯ ಕೋಶ, ಆ ಥರ ಇರಲ್ಲ, ತೊಡಗಿಬಿಡುತ್ತೆ. ಅಂದರೆ ವೈವಿಧ್ಯಮಯ ರೋಚಕ ಆಸಕ್ತಿಗಳಲ್ಲಿ ಮುಳುಗಿಬಿಡುತ್ತೆ. ತಮ್ಮ ಮೂಲ ನಿವಾಸ ಸ್ಥಾನವನ್ನು, ಅಂತಿಮ ಗುರಿಯನ್ನು ಮೋಹ ಜಾಲಕ್ಕೆ ಸಿಕ್ಕಿ ಮರೆತು ಬಿಡುತ್ತವೆ. ಭೂಮಿಯ ಮೇಲಿನ ಮೋಹ ಜಾಲಕ್ಕೆ ಸಿಲುಕಿರುವಂತಹ ನಾವುಗಳು ಇವೆಲ್ಲವನ್ನು ಬಿಟ್ಟು ನಮ್ಮ ಅಂತಿಮ ಗುರಿ ನಮ್ಮನೆ ಅಲ್ಲಿದೆ, ಇಲ್ಲಿ ಬಂದಿರೋ ಸುಮ್ಮನೆ ಅಂತ ಅರ್ಥ ಮಾಡ್ಕೊಳ್ತೀರಾ. ನಾವು ಇದು ಶಾಶ್ವತ, ದೇಹ ಶಾಶ್ವತ ಅಂದ್ಕೊಂಡು ಇಲ್ಲೇ ಇದ್ಬಿಡ್ತೀವಿ, ಅದೇ ತಪ್ಪು ಅಂತ ತಿಳಿಸ್ತಾ ಇದ್ದಾರೆ ಸಪ್ತ ಋಷಿಗಳು. ಪಾಪ ನಾವು ಪ್ರತಿ ಸರ್ತಿ ಇಲ್ಲಿಂದ ಹೋಗಲಿ ಅಂತ, ನಮ್ಮ ಮೂಲವನ್ನು ಸೇರಲಿ ಅಂತ ನಮಗೆ ಬುದ್ಧಿ ಹೇಳ್ತಾನೆ ಬಂದಿದ್ದಾರೆ. ಸಪ್ತ ಋಷಿಗಳಿಗೆ ಇನ್ನೊಂದು ಜವಾಬ್ದಾರಿಯೂ ಇದೆ. ಅದು ಕೇವಲ ಆಕಾಶ ಸಂಚಾರಿ ಕಾರ್ಯಕರ್ತರ ಸಂಘದ ಮೂಲಕ ಕೆಲವು ಜವಾಬ್ದಾರಿಯುತ ಮಹತ್ ಕಾರ್ಯಗಳನ್ನು ಸಮರ್ಕ ಸಮರ್ ಸಮರ್ಪಕವಾಗಿ ಸಾಧಿಸುವುದು. ಆಕಾಶದಲ್ಲಿ ಸಂಚಾರ ಮಾಡ್ತಾ ಕಾರ್ಯಕರ್ತರು ಕೆಲಸಗಳನ್ನು ಮಾಡ್ತಾರೆ, ಋಷಿ ಕಾರ್ಯಕರ್ತರು ಅಂತ ತಿಳಿಸಿದ್ದಾರೆ. ಅವರ ಮೂಲಕ ಮಹತ್ ಕಾರ್ಯಗಳನ್ನು ಮಾಡಿಸೋದು. ಈ ಕಾರ್ಯಭಾರದಲ್ಲಿ ಅವರು ವಿಶ್ವದಲ್ಲಿಯೂ ಸಮಗ್ರ ವ್ಯಾಪಕ ಬ್ರಹ್ಮಾಂಡದಲ್ಲಿಯೂ ನಡೆಯುವ ಪ್ರಮುಖ ಪ್ರಸಂಗಗಳ ಜಾಡು ಹಿಡಿದು ಹೋಗಿ ಅವುಗಳಿಂದ ಮಾನವ ವರ್ಗಕ್ಕೆ ಉಂಟ ಉಂಟಾಗಬಹುದಾದ ಅನರ್ಥಗಳನ್ನು ಮುಂಚೆಯೇ ನಾಶಗೊಳಿಸುತ್ತಾರೆ, ಭಗ್ನಗೊಳಿಸುತ್ತಾರೆ. ಅಂದರೆ ಮುಂಚೆಯೇ ನಿರೀಕ್ಷಿಸಿ ಅದು ಆಗದಂತೆ ಮಾಡುತ್ತಾರೆ. ಇವಾಗ ಮೂರನೇ ಮಹಾಯುದ್ಧ ನಡೆಯುತ್ತೆ ಅಂತ ಎಷ್ಟೋ ವರ್ಷಗಳಿಂದ ಹೇಳ್ತಾ ಇತ್ತು. ಅದನ್ನು ಮುಂದೂಡ್ತಾ ಬಂದಿರೋದು ಮಹಾ ಋಷಿಗಳ, ಸಪ್ತ ಋಷಿಗಳ ಕೃಪೆಯಿಂದ. ಅವರ ಯಾಗಗಳು, ಹೋಮಗಳು ಸೂರ್ಯಲೋಕದಲ್ಲಿ ನಡೀತಾ ಇರುವಂಥ ಶುಭ ಕಾರ್ಯಗಳಿಂದ ಇದು ಮುಂದೆ ಹೋಗ್ತಿದೆ ಅಂತ ತಿಳಿಸಿದ್ದಾರೆ ತಿಳಿಸ್ತಾರೆ ಕೆಲವರು ಗುರುಗಳು. ಅವರು ಅನವರತ ಪ್ರಪಂಚದ ರಕ್ಷಣೆಯನ್ನೇ ಗಮನದಲ್ಲಿಟ್ಟುಕೊಂಡು ಅದನ್ನು ಸಾಧಿಸುವ ದಿಕ್ಕಿನಲ್ಲಿಯೂ ಯಾವುದೇ ಅನಾಹುತ ಪ್ರಬಲಗೊಳ್ಳದಂತೆಯೂ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಹೊತ್ತಿರುತ್ತಾರೆ. ಆ ಇದನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಆ ಕಾರ್ಯರೂಪನೂ ಕೂಡ ಯಾರಿಗೂ ಏನೂ ಹಿಂಸೆ ಆಗಬಾರ್ದಲ್ವ, ಆ ರೀತಿ ಜವಾಬ್ದಾರಿಯನ್ನು. ಅನಸೂಯಾದೇವಿಯ ಪತಿಯಾದ ಅತ್ರಿ ಮಹರ್ಷಿಗಳು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸವಿಯಲ್ಲಿ ಆ ಮುಖ್ಯಸ್ಥ ಸ್ಥಾನವನ್ನು ಅಲಂಕರಿಸಿದ್ರು, ಭೂಲೋಕದ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು. ಅಲ್ಲಿಯವರೆಗೂ ಮಾರ್ಕಂಡೇಯ ಮಹರ್ಷಿಗಳು ಈ ಸ್ಥಾನವನ್ನು ಅಲಂಕರಿಸಿದ್ರು ಅಂತ ತಿಳಿಸ್ತಾರೆ. ಹಿಂದಿನ ಕಲಿಯುಗ ಮುಕ್ತಾಯಗೊಂಡಾಗ ಮಾರ್ಕಂಡೇಯ ಮಹರ್ಷಿಗಳು ಸಶರೀರರಾಗಿಯೇ ಇದ್ದುದರಿಂದ ಭವಿಷ್ಯದಲ್ಲಿ ಆಗಬಹುದಾಗಿದ್ದ ಪ್ರಮುಖ ಘಟನೆಗಳನ್ನು ಯೋಗ ದೃಷ್ಟಿಯಿಂದ ಕಂಡಿದ್ದರು. ಹಿಂದಿನ ಕಲಿಯುಗ ಅಂದರೆ ಇವಾಗ ನಾವು ಇಪ್ಪತ್ತೆಂಟರಲ್ಲಿದ್ದೀವಲ್ವ, ಇಪ್ಪತ್ತೇಳನೇದು ಕಲಿಯುಗ ಮುಕ್ತಾಯಗೊಂಡಾಗ ಮಾರ್ಕಂಡೇಯ ಮಹರ್ಷಿಗಳು ಸಶರೀರಿಗಳಾಗಿಯೇ ಇದ್ದರು. ಭವಿಷ್ಯದಲ್ಲಿ ಆಗಬೇಕು ಆಗಬಹುದಾಗಿರುವಂತಹ ಪ್ರಮುಖ ಘಟನೆಗಳನ್ನು ಯೋಗ ದೃಷ್ಟಿಯಿಂದ ಕಂಡಿದ್ದರು. ತಮ್ಮ ಆಕರ್ಷಕ ಶಕ್ತಿಗೂ ಮೀರಿದ ಸಮಸ್ಯೆಗಳು ಎದುರಾದಾಗ ಅವರು ಉಳಿದ ಮಹರ್ಷಿಗಳಿಗಿಂತಲೂ ಅಷ್ಟೇ ಅಲ್ಲದೆ ಬ್ರಹ್ಮ, ವಿಷ್ಣು ಮತ್ತು ಶಿವ ಇವರುಗಳಿಂದಲೂ ಮಾರ್ಗದರ್ಶನವನ್ನು ಪಡೆಯುತ್ತಿದ್ದರು. ಒಂದೊಂದು ಪ್ರಾಬ್ಲಮ್ಗೂ ಅವರು ದೊಡ್ಡ ದೊಡ್ಡ ಬ್ರಹ್ಮ, ವಿಷ್ಣು, ಶಿವ ಇಂತಹ ದೇವರುಗಳ ಜೊತೆಯಲ್ಲಿ ಸಂಪರ್ಕವನ್ನು ಮಾಡಿ ಮಾತಾಡಿ ಭೂಮಿಗೆ ಏನು ಒಳ್ಳೆಯದಾಗುತ್ತೆ, ಏನು ಒಳ್ಳೇದು ಮಾಡಬೇಕು ಅನ್ನೋದನ್ನು ತಿಳ್ಕೊತಾ ಇದ್ರು. ಆತ್ಮಗಳು ಪರಬ್ರಹ್ಮ ಲೋಕದಿಂದ ಭೂಲೋಕಕ್ಕೆ ನಿರಾತಂಕವಾಗಿ ಇಳಿದು ಬಲ ಬರಲು ಸಹಾಯ ಹಸ್ತ ನೀಡಿದ ಸಪ್ತರ್ಷಿಗಳು ಸಹ ಎಲ್ಲರಂತೆಯೇ ಭೌತ ಶರೀರವನ್ನು ಧರಿಸಿದರು. ಅವರು ಎಡೆಬಿಡದೆ ಆತ್ಮಗಳಿಗೆ ತಿಳುವಳಿಕೆಯನ್ನು ಕೊಡುತ್ತಲಿದ್ದರು. ಆ ತಿಳುವಳಿಕೆಯ ಮುಖ್ಯಾಂಶವೆಂದರೆ, ಒಂದು ಜೀವಿತ ಕಾಲ ಮುಗಿದ ಕೂಡಲೇ ಹೇಗೆ ಭೂಲೋಕವನ್ನು ತೊರೆದು ಮೇಲಿನ ಲೋಕಕ್ಕೆ ಪ್ರಯಾಣ ಮಾಡಬಹುದೆಂಬುದು. ಅವಕಾಶವಾದರೆ ಭೂಲೋಕದಲ್ಲಿ ನಿರಂತರ ತಪಸ್ಸು ಮತ್ತು ಧ್ಯಾನವನ್ನು ಆಚರಿಸುತ್ತಾ ಕಾಲ ಕಳೆಯುತ್ತಿರಬೇಕು. ನಿರಂತರ ದೈವ ಪ್ರಜ್ಞೆಯಲ್ಲೇ ಮುಳುಗಿರಬೇಕು. ಭೂಲೋಕದ ಜೀವನವನ್ನು ಮುಗಿಸಿದ ಮೇಲೆ ಭೌತಿಕ ಶರೀರವನ್ನು ತೊರೆದು ಸತ್ಯಲೋಕವನ್ನು ಸೇರಬೇಕು. ಆ ರೀತಿಯಾಗಿ ನಮಗೆ ತಿಳುವಳಿಕೆಯನ್ನು ಕೊಡ್ತಾ ಬಂದರು. ಆದರೆ ಅವರು ಏನು ಮಾಡಿದ್ರು, ಭೂಮಿ ಮೇಲೆ ಹುಟ್ಟಿ ಅವರೇ ನಮಗೆ ಪ್ರತ್ಯಕ್ಷವಾಗಿ ಇದನ್ನೆಲ್ಲ ಮಾಡಿ ಸತ್ಯಲೋಕಕ್ಕೆ ಹೋಗಿ ನೆಲೆಸಿ ಪ್ರತ್ಯಕ್ಷವಾಗಿ ಅಂದರೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ರು. ತಮ್ಮ ಉದ್ದಿಷ್ಟ ಕಾರ್ಯ ನಿರ್ವಹಣೆಯ ಅಂಗವಾಗಿ ಅವರು ಸೂಕ್ಷ್ಮ ಶರೀರಗಳಾಗಿ ಭೂಲೋಕದಲ್ಲಿನ ಆತ್ಮಗಳ ಬಗ್ಗೆ ದಿವ್ಯ ಪ್ರೀತಿ ಭಾವ ತುಂಬಿ ಭೂಲೋಕಕ್ಕೆ ಸೂಕ್ಷ್ಮ ಶರೀರದೊಡನೆ ಪುನಃ ಹಿಂತಿರುಗಿದರು. ಇಷ್ಟಾದರೂ ಕೂಡ ಆಗ ಇದ್ದು ಜನರಿಗೆ ಒಳ್ಳೇದು ಮಾಡಿ ಹೋದರು. ಅವರು ಈವಾಗ್ಲೂ ಸೂಕ್ಷ್ಮ ಶರೀರದಲ್ಲಿ ಬಂದು ಜನರಿಗೆ ಹೆಲ್ಪನ್ನು ಮಾಡ್ತಿದ್ದಾರೆ. ಇಲ್ಲಿಗೆ ಬಂದ ಮೇಲೆ ಮಾನವರ ಸಂಪರ್ಕವನ್ನು ಬೆಳೆಸಿಕೊಂಡು ಕರ್ತವ್ಯ ಮತ್ತು ಆ ಕರ್ತವ್ಯಗಳ ಬಗ್ಗೆ ತಿಳುವಳಿಕೆ ನೀಡುವುದರಲ್ಲಿ ತೊಡಗಿದರು. ಇದರ ಮುಖ್ಯಾಂಶ ಮಾನವರು ಕರ್ಮ ಬಂಧನವನ್ನು ಹೇಗೆ ತೊಡೆದು ಹಾಕಿ ಮೇಲಿನ ಲೋಕಗಳನ್ನು ಪಡೆಯಬಹುದೆಂದು. ಅಂದರೆ ನಾವು ಮಾಡಿರುವಂತಹ ಜನ್ಮ ಜನ್ಮಾಂತರದ ಕರ್ಮಗಳಾಗ್ಬೋದು, ಮತ್ತು ನಮ್ಮ ಕರ್ತವ್ಯ ಕೂಡ ಕರ್ಮ ಅಲ್ವಾ. ನಾವು ಈ ಜನ್ಮದಲ್ಲಿ ಹುಟ್ಟಿದ ಮೇಲೆ ಇಷ್ಟು ಕೆಲಸ ಮಾಡ್ತೀವಿ, ಇದೇ ಕೆಲಸ ಮಾಡ್ತೀವಿ ಅಂತ ಅಂದ್ಕೊಂಡು ಬಂದಿರ್ತೀವಿ, ಅದು ಕೂಡ ಕರ್ಮನೇ. ಕರ್ತವ್ಯಗಳನ್ನು, ಕೆಲಸಗಳನ್ನು ಮುಗಿಸ್ಕೊಂಡು ನಮ್ಮ ಆಧ್ಯಾತ್ಮಿಕತೆಯಲ್ಲೂ ಮುಂದುವರೆದು ಧ್ಯಾನ, ಯೋಗ, ತಪಸ್ಸಿನ ಮೂಲಕ ನಾವು ಭಗವಂತನನ್ನೇ ನೆನೆಯುತ್ತಾ ಸಪ್ತ ಋಷಿಗಳ ಮಾರ್ಗದರ್ಶನದಲ್ಲಿ ನಮ್ಮ ಲೋಕವನ್ನು ನಾವು ಸೇರುವುದು. ಮಾನವರು ತಮ್ಮ ಕರ್ಮ ಬಂಧನವನ್ನು ಹೇಗೆ ತೊಡೆದು ಹಾಕಿ ಮೇಲಿನ ಲೋಕಗಳನ್ನು ಪಡೆಯಬಹುದೆಂಬುದು. ಆದರೆ ಜೀವಾತ್ಮಗಳು ಇಂದ್ರಿಯಗಳ ಆಸೆಗಳಿಗೆ ಮರುಳಾಗಿ ಭ್ರಾಂತಿಯಿಂದ ಭರಿತರಾಗಿ ಋಷಿಗಳ ಬೋಧನೆಗೆ ಕಿವಿ ಕೊಡದೆ ಮಹರ್ಷಿಗಳ ಉಪದೇಶಗಳಿಂದ ಲಾಭ ಪಡೆಯಲಿಲ್ಲ. ನಾವು ಭೂಮಿಗೆ ಬಂದಮೇಲೆ ಇದೇ ಮಾಯೆಯಲ್ಲಿ ಇರ್ತೀವಿ, ನಮ್ಗೆ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ನಾವು ಇವಾಗ ಧ್ಯಾನಕ್ಕೆ ಬಂದಮೇಲೆ ನಮ್ಗೆ ಒಂದೊಂದೇ ಅರ್ಥ ಆಗ್ತಾ ಇದೆ, ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಮುಂಚೆ ಈ ನಾನು ಯಾರು ಅನ್ನೋದ್ರ ಬಗ್ಗೆನೂ ನಾವು ತ ಯಾರೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಮನೆ ಕೆಲಸ ಮಾಡಿಕೊಂಡು ಆರಾಮಾಗಿ ಜಗಳ ಆಡಿಕೊಂಡು ಊಟ ಮಾಡಿಕೊಂಡು ಇದ್ವಿ ಅಲ್ವಾ, ಏನು ಯೋಚನೆ ಮಾಡ್ತೀರಾ. ಆದರೆ ಇವಾಗ ಬಂದಿದೆ ನಮಗೆಲ್ಲ, ಇದ್ರ ಕಡೆ ಗಮನ ಬಂದಿದೆ. ಮಹರ್ಷಿಗಳ ಉಪದೇಶನ ನಾವು ಯಾರೂ ಪಡ್ಕೊಳ್ಳಿಲ್ಲ ಲಾಭನ ಅಂತ ತಿಳಿಸ್ತಾ ಇದ್ದಾರೆ. ಅದರ ಪರಿಣಾಮವಾಗಿ ಅನೇಕ ಸಲ ಜನ್ಮ ತಳೆದ್ವಿ, ಭೂಮಿ ಮೇಲೆ ಮರಣವನ್ನು ಹೊಂದಿದ್ವಿ, ದುಃಖವನ್ನು ಅನುಭವಿಸಿದ್ವಿ. ಯಾಕೆ? ಸಪ್ತ ಋಷಿಗಳ ಮಾತನ್ನು ನಾವು ಯಾವತ್ತೂ ಆಲಿಸಲಿಲ್ಲ, ನಮ್ಮ ಆತ್ಮನ ಮಾತನ್ನು ನಾವು ಯಾವತ್ತೂ ಕೇಳಿಸ್ಕೊಳ್ಳೇ ಇಲ್ಲ. ಅವನು ಹೇಳ್ತಾನೆ ಬಂದ, ನಮಗಿದೆಲ್ಲ ಸರಿ ಹೋಗಲ್ಲ, ನಮ್ಮದಲ್ಲ ಇದು ಅಂತ. ಸಂಪೂರ್ಣವಾಗಿ ಕರ್ಮ ಬಂಧನಕ್ಕೆ ಒಳಗಾಗಿ ಪಾಪಗಳನ್ನು ಮಾಡ್ತಾ ಬಂದ್ವಿ ಜನ್ಮ ಜನ್ಮಾಂತರದಲ್ಲಿ. ಮತ್ತು ಮೋಹ, ಗಂಡ ಹೆಂಡತಿ, ಮನೆ, ಅಂತಸ್ತು, ಆಸ್ತಿ, ಮೊಮ್ಮಕ್ಕಳು ಅನ್ನೋ ಮೋಹ, ಇವೆಲ್ಲ ನಂದೇ, ಈ ದೇಹ ನಂದೇ, ನಾನು ದೇಹ ಬಿಟ್ಟು ಹೋಗಬಾರ್ದು ಅನ್ನೋ ಭ್ರಮೆ ಮೋಹ. ಕರ್ಮ ಬಂಧನಗಳು ಅಂತಂದರೆ ಇದು ನನ್ನ ಕರ್ತವ್ಯ ಅಂದ್ಕೊಂಬಿಟ್ಟಿರ್ತೀವಿ. ನಾವು ಹುಟ್ಟಿದಾಗ, ನಾವು ಬಂದಾಗ ಇದು ನಮ್ಮ ಕರ್ತವ್ಯ, ನಾವು ಪೂರ್ತಿ ಮಾಡಬೇಕು ಅಂತ ಕೆಲವರು ಅರ್ಧಂಬರ್ಧ ಆಸೆನಲ್ಲಿ ಸತ್ತು ಹೋಗ್ತಾರಲ್ಲ, ಅದೂ ಒಂದು ರೀತಿಯಲ್ಲಾಗುತ್ತೆ. ಇನ್ನೊಂದೇನು ಅಂತಂದರೆ ನಮ್ಮ ಜನ್ಮ ಜನ್ಮಾಂತರದಲ್ಲಿ ಯಾರ್ಯಾರಿಗೆ ಏನೇನು ಮಾಡಿದೀವೋ ಗೊತ್ತಿಲ್ಲ ಅಲ್ವಾ, ಅದರ ಪಾಪದ ಪ್ರಯುಕ್ತ ನಾವು ಅದಕ್ಕೆಲ್ಲ ಸಿಕ್ಕಾಕ್ಕೊಂಡು ಅದನ್ನು ಕಳ್ಕೊಬೇಕಲ್ಲ ನಾವು ಕರ್ಮನ, ಮತ್ತೆ ಮತ್ತೆ ಹುಟ್ಟು ಬರ್ತೀವಿ ಆತ್ಮಗಳಂತೂ. ಆಮೇಲೆ ಕೆಲವ್ರ ಮೇಲೆ ದ್ವೇಷ ಮಾಡ್ತೀವಿ, ಇದು ಮಾಡ್ತೀವಿ, ನಿನ್ನನ್ನು ನಾನು ಸತ್ರು ಕೂಡ ಬಿಡಲ್ಲ ಅಂತ ಎಷ್ಟೋ ಸರ್ತಿ ಹೇಳ್ತೀವಲ್ವ. ಆವಾಗ ಏನಾಗುತ್ತೆ, ನಾವು ಸತ್ತ ಮೇಲೆ ಆತ್ಮವನ್ನು ಮತ್ತೆ ಕರ್ಕೊಂಡು ಬರ್ತೀವಿ. ಆತ್ಮ ನಮ್ಮ ಮೇಲೆ ಸೇಡು ತೀರಿಸ್ಕೊಂಡ್ರೆ, ನಾವು ಸತ್ತರೆ ನಾವು ಆ ಆತ್ಮ ಮತ್ತೆ ನಮ್ಮನ್ನು ಕರ್ಕೊಂಡು ಬರುತ್ತೆ. ಹೀಗೇನೆ ನಡೀತಾನೇ ಹೋಗುತ್ತೆ, ಇಬ್ಬರು ಜಗಳನೂ ಮುಗಿಯೋದೇ ಇಲ್ಲ. ಅದಕ್ಕೆ ಅದನ್ನು ದ್ವೇಷನ ಫಸ್ಟ್ ಬಿಡಬೇಕು. ಗಳ ನೆರವನ್ನು ಪಡೆಯಲು ನಿಶ್ಶಕ್ತರು, ಅನರ್ಹರೂ ಆದೆವು. ಆವಾಗ ನಾವು ಸೂಕ್ಷ್ಮವಾಗಿಲ್ಲ ಅಂದರೆ ಅವ್ರ ಮಾತು ನಮಗೆ ಕೇಳಿಸಲ್ಲ ಅಲ್ವಾ. ಇವಾಗ ನಾವು ನಮ್ಮ ಅಂತಃ ಪ್ರಜ್ಞೆ ಜೊತೆಲಿ, ನಮ್ಮ ಆತ್ಮನ ಜೊತೆಲಿ ಮಾತಾಡಬೇಕು ಅಂದರೆ ನಾವು ಎಷ್ಟು ದಿವಸ ಧ್ಯಾನ ಮಾಡಿದ್ರೆ ನಮ್ಮ ಆತ್ಮ ನಮ್ಮ ಜೊತೆಲಿ ಮಾತಾಡುತ್ತಲ್ವಾ, ನಾವು ಅದನ್ನು ನೋಡೋಕ್ಕಾಗತ್ತಲ್ವ. ಅದೇ ರೀತಿ ಋಷಿಗಳ ಸಂಪರ್ಕನೂ ಕಳ್ಕೊತೀವಿ. ಅದಕ್ಕೆ ಅವಾಗ ಏನು ಪ್ಲ್ಯಾನ್ ಮಾಡಿದ್ರು ಋಷಿಗಳು, ಈ ಋಷಿ ಕಾರ್ಯಕರ್ತರನ್ನು ನಿರ್ಮಿಸಿದ್ರು. ಅಂದರೆ ಭೂಮಿ ಮೇಲೆ ಹುಟ್ಟಿರುವಂತಹ ಉನ್ನತ ಬುದ್ಧಿಯನ್ನು, ಜ್ಞಾನವನ್ನು ಹೊಂದಿರುವಂಥವ್ರು, ಆಧ್ಯಾತ್ಮಿಕ ಬಗ್ಗೆ ತಿಳ್ಕೊಂಡಿರುವಂಥವ್ರು, ಅಥವಾ ಪಾಪ ಋಷಿಗಳೇನೇ ಹುಟ್ಟು ಬಂದಿದ್ದಾರೆ, ಋಷಿ ಕಾರ್ಯಕರ್ತರಾಗಿ ಹುಟ್ಟು ಬಂದು ನಮಗೆಲ್ಲ ಒಳ್ಳೇದಾಗಲಿ ಜ್ಞಾನವನ್ನು ಕೊಡೋದಕ್ಕೆ ಇವಾಗ ಮಹರ್ಷಿ ಅಮರ ಅವರು, ಸುಭಾಷ್ ಪತ್ರಿಜಿಯವರು, ಆ ರೀತಿ.
ನಾವು ಯಾವಾಗ ಅನರ್ಹರು, ನಿಶಕ್ತರು ಆದ್ವಿ ಅವ್ರ ಜೊತೆಲಿ ನೇರ ಸಂಪರ್ಕಕ್ಕೆ, ಅಲ್ಲಿಂದ ಮುಂದೆ ಅವರಿಗೆ ದಿಗ್ದರ್ಶಕರನ್ನು ನೋಡುವುದಾಗಲಿ ಅವರ ಬೋಧನೆಗೆ ಕಿವಿ ಕೊಡುವುದಾಗಲಿ ಸಾಧ್ಯವಾಗಲಿಲ್ಲ. ನಮಗೇನು ಕೇಳಿಸಲ್ವಲ್ಲ ಅವ್ರು ಹೇಳೋದು. ಆವಾಗ ನಾವು ಅವ್ರನ್ನ ನೋಡೋಕ್ಕೂ ಆಗ್ತಿರ್ಲಿಲ್ಲ, ಕೇಳಿಸ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಹಾಗಾಯಿತು. ಆದರೆ ಆ ದಿಗ್ದರ್ಶಕರು ಅನ್ ಅಂತಹವರ ಬಗ್ಗೆಯೂ ಸಹಾನುಭೂತಿ ಹೊಂದಿ, ಅವ್ರ ಬಗ್ಗೆನೂ ಅವ್ರಿಗೆ ಅಯ್ಯೋ ಅನಿಸುತ್ತೆ, ಅಯ್ಯೋ ಎಂಥ ಇದಕ್ಕೆ ಹೋಗ್ಬಿಟ್ಟ ಅವನು ಅಂತ. ಎಷ್ಟಾಗಲಿ ಅವರ ಮಕ್ಕಳು ನಾವು ಅಲ್ವಾ, ನಮಗೆ ಅವರೆಲ್ಲ ಆಧ್ಯಾತ್ಮಿಕ ತಂದೆ ತಾಯಿಗಳಿದ್ದಾಗೆ ಅವ್ರಿಗೆ ಹೊಟ್ಟೆ ಉರಿಯುತ್ತೆ ನಾವು ಹಾಳಾಗ್ತಿದ್ರೆ. ಆವಾಗ ನಮ್ಮ ಮೇಲೆ ಕರುಣೆ ಬಂದವರು ಬೇರೆ ಬೇರೆ ವಿಧಗಳನ್ನು ಅನುಸರಿಸಿದ್ರು, ಅವರ ಸಂಪರ್ಕವನ್ನು ಬೆಳೆಸಿದ್ರು. ಇವಾಗ ಇವಾಗ ನಾನು ಸಾಮಾನ್ಯದವಳು ಅಂತ ಇಟ್ ಅಲ್ವಾ, ನನ್ನ ನನಗೆ ಆಧ್ಯಾತ್ಮಿಕ ಬರೋದಕ್ಕೆ ಅವರ ಅವರ ಸಾಕಷ್ಟು ವಿಡಿಯೋಗಳು, ಅವರ ಮತ್ತು ಮನೋವತಿ ಆಗ್ಬೋದು, ಮಾನಸ ಫೌಂಡೇಶನ್ ಆಗ್ಬೋದು, ಇದೆಲ್ಲ ಆಧ್ಯಾತ್ಮಿಕ ಬರೋಕ್ಕೆ ಕಾರಣ ಆಯಿತು ಅಂತ ಇಟ್ಕೊಂಡು ಗುರುಗಳ ಸಂಪರ್ಕ ಅವರಿಲ್ಲ ಇವಾಗ, ಆದ್ರೂ ಮನಸ್ಸಿನಲ್ಲೇ ಅವರ ಆರಾಧನೆಯನ್ನು ಮಾಡ್ತಾ ಬಂದಿದ್ದು. ಆ ಆ ಥರ ಸಂಪರ್ಕವನ್ನು ಬೆಳೆಸಿ ನಮ್ಮೊಳಗಡೆಗೆ ವಿಶ್ವಾಮಿತ್ರ ಮಹರ್ಷಿಗಳು ಅಮರರವರ ಮಾತಿನ ಮೂಲಕ ವಿಷಯಗಳನ್ನು ತಿಳಿಸ್ತಾ ಇದ್ದಾರಲ್ಲ, ಅದು ಆ ರೀತಿಯಲ್ಲಿ ತಿಳುವಳಿಕೆಯನ್ನು ಕೊಡಲು ಮುಂದಾದರು. ಇದಕ್ಕಾಗಿ ಭೂಮಿಯ ಮೇಲಿನ ಕೆಲವು ಕಾರ್ಯಕರ್ತರನ್ನು ಆರಿಸಿ ಅವರೊಡನೆ ಸಂಪರ್ಕವಿಟ್ಟುಕೊಂಡು ಅವರ ಮುಖಾಂತರ ಮೇಲೆ ಹೇಳಿದ ಆತ್ಮಗಳಿಗೆ ಕರ್ಮ ಬಂಧನದಿಂದ ಮುಕ್ತಿಯನ್ನು ಪಡೆಯೋದು ಹೇಗೆ, ಕರ್ಮ ವಿಪಾಕ ಮಾಡ್ಕೊಳ್ಳಿ ಅಂತ ವಂಶಿ ಸರ್ ಹೇಳ್ತಾ ಇರ್ತಾರೆ. ನೀವು ಅದನ್ನು ಸಹ ಮಾಡಬೇಕು ಅಂತ ತಿಳಿಸ್ತೀನಿ. ಪಡೆಯುವ ಮಾರ್ಗವನ್ನು ಬೋಧಿಸಿದರು. ಆದರೆ ಹೇಗೆ ಕಳ್ಕೊಳ್ಳೋದು, ಸಿಂಪಲ್ಲಾಗಿ ಹೇಗೆ ಕಳ್ಕೊಳ್ಳೋದು? ನಾವು ಜಾಸ್ತಿ ಜಾಸ್ತಿ ಹಿಂದಿನ ಕಾಲದಲ್ಲಿ ಇದ್ದಂತೆ ಋಷಿಗಳು ಮಾಡಿದ ಮಾಡಿದ ಹಾಗೆ ಎಲ್ಲ ಬಿಟ್ಟು ಹೋಗಿ, ಗಂಡ ಮನೆ ಸಂಸಾರ ಮಕ್ಕಳನ್ನ ಬಿಟ್ಟು ಹೋಗಿ ತಪಸ್ ಮಾಡಬೇಕು ಅನ್ನೋದಿಲ್ಲ ಇವಾಗ. ಅಮರ ಅವರಾಗ್ಬೋದು, ಸುಭಾಷ್ ಪತ್ರಿಜಿಯವರಾಗ್ಲೂ ಆಗ್ಬೋದು. ಸೊ ಸಿಂಪಲ್ಲಾಗಿ ಧ್ಯಾನ ಮಾಡೋದನ್ನು ನಾವು ಭಗವಂತನ ಜೊತೆಲಿ, ಋಷಿಗಳ ಜೊತೆಲಿ ಸಂಪರ್ಕದಲ್ಲಿ ಇರೋದನ್ನು ಹೇಳ್ಕೊಟ್ಟಿದ್ದಾರೆ. ಇಂತಹ ಕಾರ್ಯಕರ್ತರ ತಂಡವನ್ನು ಅರವತ್ತು ವರ್ಷಗಳಿಗೊಮ್ಮೆ ಬದಲಾಯಿಸಲಾಗುತ್ತಿತ್ತು. ಅರವತ್ತು ವರ್ಷಕ್ಕೊಂದ್ಸರ್ತಿ ಈ ತಂಡನ ಬದಲಾಯಿಸ್ತಾ ಇದ್ರಂತೆ. ಸಪ್ತ ಋಷಿಗಳ ನೇರ ಸಂಪರ್ಕ ಪಡೆದಿದ್ದ ಮತ್ತು ಅವರ ಮಾರ್ಗದರ್ಶನದಲ್ಲಿದ್ದ ಈ ಲಕ್ಷದ ನಲವತ್ನಾಲ್ಕು ಸಾವಿರ ಜನ ಕಾರ್ಯಕರ್ತರಿಗೆ ಆಕಾಶದಲ್ಲಿ ನಕ್ಷತ್ರ ಮಾರ್ಗದಲ್ಲಿ ಚಲಿಸುವ ತಂತ್ರ ಕೌಶಲ್ಯದಲ್ಲಿಯೂ ಧ್ಯಾನ ಯೋಗದಲ್ಲಿಯೂ ಋಷಿಗಳು ತರಬೇತಿ ಕೊಟ್ಟರು.
ಅವ್ರಿಗೆ ಬೇರೆ ಬೇರೆ ಡೈಮೆನ್ಷನ್ಗಳಿಗೆ, ಬೇರೆ ಬೇರೆ ಲೋಕಗಳಿಗೆ, ಬೇರೆ ಬೇರೆ ನಕ್ಷತ್ರದ ಹತ್ರ ಇರೋ ಭೂಮಿಗಳಿಗೆ, ಎಲ್ಲ ಕಡೆಗೂ ಹೋಗೋದಿಕ್ಕೆ, ಉನ್ನತ ಲೋಕಗಳಿಗೂ ಹೋಗೋದಿಕ್ಕೆ, ಮತ್ತು ಧ್ಯಾನ ಮಾಡೋದು ಹೇಗೆ, ಯೋಗ ಮಾಡೋದು ಹೇಗೆ, ಏನೇನನ್ನು ಹೆಂಗೆ ಹೆಂಗೆ ಕಲಿಬೇಕು ಅನ್ನೋದನ್ನು ಸಪ್ತ ಋಷಿಗಳು ಹೇಳ್ಕೊಟ್ರು. ಅವರು ತಮ್ಮ ತಮ್ಮ ಸೂಕ್ಷ್ಮ ಶರೀರಗಳಲ್ಲಿದ್ದು ಆಗಾಗ್ಗೆ ಕೈಲಾಸ ಪರ್ವತದಲ್ಲಿ ಸಭೆ ಸೇರಿ ಸಪ್ತ ಋಷಿಗಳಿಂದ ಅಗತ್ಯವಾದ ತಿಳುವಳಿಕೆಯನ್ನು ಪಡೆಯುತ್ತಿದ್ದರು. ಅವರು ಬೆಳಗ್ಗೆ ಹೊತ್ತು ಮಾಮೂಲಿನಂತೆ ಅಮರರವ್ರನ್ನೇ ನೋಡ್ಬೋದು ನೀವು, ಮಹರ್ಷಿಗಳನ್ನು, ಸುಭಾಷ್ ಪತ್ರಿಜಿಯವರನ್ನು ನೋಡ್ಬೋದು. ಮಾಮೂಲಿನಂತೆ ಬೆಳಗಿನ ಸಮಯ ನಮ್ಮ ಥರನೇ ಓಡಾಡಿಕೊಂಡಿದ್ದು, ರಾತ್ರಿ ಹೊತ್ತು ಸೂಕ್ಷ್ಮ ಶರೀರದಲ್ಲಿ ಹಿಮಾಲಯಕ್ಕೆ ಹೋಗಿ ಅಲ್ಲಿ ಎಲ್ಲ ಗುರು ಋಷಿಗಳಿಂದ ಮಾರ್ಗದರ್ಶನವನ್ನು ಪಡ್ಕೊಂಡು ಬಂದು ಇಲ್ಲಿ ಅದನ್ನು ಪ್ರಚಾರ ಮಾಡ್ತಿದ್ರು, ಕಾರ್ಯರೂಪಕ್ಕೆ ತರ್ತಾಯಿದ್ರು. ಒಂದೊಂದು ಅವಧಿಗೂ ಸಪ್ತ ಋಷಿಗಳಲ್ಲಿ ಒಬ್ಬ ಋಷಿಯನ್ನು ಮುಖಂಡನನ್ನಾಗಿ ನೇಮಿಸಲಾಗುತ್ತಿತ್ತು. ಪರಮ ಪೂಜ್ಯರಾದ ಸಪ್ತ ಋಷಿಗಳು ಅವರ ಮಾರ್ಗದರ್ಶನದಲ್ಲಿ ನಿರಂತರ ಕಾರ್ಯನಿರತರಾಗಿರುವವರು ಭೂಲೋಕದ ಇಂದಿನ ಮಾನವನ ಆತ್ಮೋದ್ಧಾರದ ಗುರಿಯನ್ನಿಟ್ಟುಕೊಂಡು ಈಗಲೂ ಕಾರ್ಯಶೀಲರಾಗಿಯೇ ಇದ್ದಾರೆ. ಋಷಿಗಳು ತಮ್ಮ ಅಪಾರ ಕರುಣೆಯಿಂದ ಮಾನವರಾದ ನಮ್ಮಲ್ಲಿ ಅಂತರ್ಗತವಾಗಿರುವ ಆಧ್ಯಾತ್ಮದ ಕಾಂತಿಯನ್ನು, ವೈಭವವನ್ನು ಬೆಳೆಸಲು ಸತತವಾಗಿ ಶ್ರಮಿಸುತ್ತಿರುತ್ತಾರೆ. ಅವರ ಬೋಧನೆಯನ್ನು ಪಾಲಿಸುವುದು ನಮ್ಮ ಆದ್ಯ ಕರ್ತವ್ಯ. ಇದರ ಫಲವಾಗಿ ನಾವು ನಮ್ಮ ಸಹಜವಾದ ಪರಶಾಂತಿಯನ್ನು ಪಡೆಯಬಹುದು. ಅಂದರೆ ಇದರ ನಾವು ಧ್ಯಾನ ಮಾಡೋದ್ರಿಂದ, ಋಷಿಗಳ ಸಂಪರ್ಕದಲ್ಲಿರೋದ್ರಿಂದ ನಾವು ಈ ಭೂಮಿ ಮೇಲೆ ಇರೋ ಅಂಥದ್ದು ಎಲ್ಲ ನಮ್ಮ ಸುತ್ತಲಿನ ಸಂಬಂಧಗಳಾಗ್ಬೋದು, ಭೂಮಿ ಮೇಲಿನ ವಸ್ತುಗಳ ಮೇಲಿನ ಮಾ ನಮ್ಮ ಮೋಹ ಆಗ್ಬೋದು, ಪ್ರತಿಯೊಂದರ ಮೇಲೂ ನಾವು ಯಾವ ರೀತಿ ಇರಬೇಕು, ಭೂಮಿ ಮೇಲೆ ಹೇಗೆ ಬದುಕಬೇಕು, ನಾವು ಯಾವ ರೀತಿ ಆಸೆಗಳನ್ನು ಇಟ್ಕೋಬೇಕು ಅನ್ನೋದನ್ನು ಅರ್ಥ ಮಾಡಿಸ್ತಾರೆ. ಶಾಂತಿ, ಕೊನೆಗೆ ಆತ್ಮನಿಗೆ ಶಾಂತಿ ಅನ್ನೋದು ಬೇಕು, ನೆಮ್ಮದಿ ಅನ್ನೋದು ಬೇಕು. ಅಲ್ಲಿ ಹೊಂದೋದು ಹೇಗೆ, ಭೂಮಿ ಮೇಲಿದ್ದಾಗ ನಾವು ಹೇಗೆ ಪರಬ್ರಹ್ಮ ಲೋಕಕ್ಕೆ ಹೋಗೋದು ಅಂತ ತಿಳಿಸ್ಕೊಡ್ತಾ ಇದ್ರು. ಮಹರ್ಷಿಗಳಿಗೆ ತಮ್ಮ ಭಕ್ತಿ ಭರಿತ ವಂದನೆಗಳು ಮತ್ತು ಅವರ ಕಡೆಯ ನಿಸ್ವಾರ್ಥ ಹಾಗೂ ಪ್ರೀತಿಯ ಕಾರ್ಯಕರ್ತರಿಗೆ ಸಾಷ್ಟಾಂಗ ನಮ್ಮ ಪ್ರಣಾಮಗಳು. ಅವರ ಆಶೀರ್ವಾದ ಹಾಗೂ ಕೃಪೆಗೆ ಅರ್ಹರಾಗೋಣ, ಅವರ ಮಾರ್ಗದರ್ಶನದ ಬೆಳಕಿನಲ್ಲಿ ನಾವು ಸಾಗೋಣ ಅಂತ ಅಮರ ಮಹರ್ಷಿಗಳು ತಿಳಿಸ್ತಾ ಇದ್ದಾರೆ. ಅವರಿಗೂ ವಂದಿಸ್ತಾ, ಸಪ್ತ ಋಷಿಗಳಿಗೂ ವಂದಿಸ್ತಾ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಬೇರೆ ವಿಷಯನ ತಿಳ್ಕೊಳ್ಳೋಣ. ಧನ್ಯವಾದ.